ಕುಮಾರಸ್ವಾಮಿ ಜಿಲ್ಲೆಗೆ ಏನು ಮಾಡಿದ್ದೀರಾ ಎಂದು ಕೇಳಿದ್ದೀಯಲ್ಲಪ್ಪ, ನಿನಗೆ ತಾಕತ್ತಿದ್ರೆ ಬಹಿರಂಗ ಚರ್ಚೆಗೆ ಬಾ. ಅವರ ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆಂದು ಉತ್ತರ ಕೊಡುತ್ತೇನೆಂದು ಶಾಸಕ ನರೇಂದ್ರ ಸ್ವಾಮಿಗೆ ಸವಾಲು ಹಾಕಿದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು. ಪಟ್ಟಣದ ಶಾಂತಿ ಸಮುದಾಯ ಭವನದ ಆವರಣದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಯಡಿಯೂರಪ್ಪ ಸರ್ಕಾರದ ಅವಧಿಯಲ್ಲಿ ಅಧಿಕಾರ ಅನುಭವಿಸಿ ಕೊನೆಗೆ ಅವರ ವಿರುದ್ಧವೇ ಸದನದಲ್ಲಿ ತೊಡೆತಟ್ಟಿ ನಡೆದುಕೊಂಡಿದ್ದೀಯಾ ಎಂಬುದು ರಾಜ್ಯದ ಜನರಿಗೆ ತಿಳಿದಿದೆ. ಇನ್ನು ಇಲ್ಲಿನ ಕ್ಷೇತ್ರದ ಸಾಮಾನ್ಯ ಜನರನ್ನು ಹಾಗೂ ನಿನ್ನದೇ ಪಕ್ಷದ ಮುಖಂಡರನ್ನು ಯಾವ ರೀತಿ ಗೌರವದಿಂದ ನಡೆದುಕೊಳ್ಳುತ್ತಿದ್ದೀಯಾ ಎಂಬುದು ನಿನ್ನ ದುರಹಂಕಾರದ ನಡವಳಿಕೆಯಿಂದ ಈಗಾಗಲೇ ರೋಸಿ ಹೋಗಿದ್ದಾರೆ ಎಂದ ಅವರು, ಶಾಸಕತ್ವ ಕಳೆದುಕೊಂಡು ಅನರ್ಹನಾಗಿ ಕುಳಿತಿದ್ದ ನೀನು ದೆಹಲಿಯಲ್ಲಿ ನಮ್ಮ ನಾಯಕ ದೇವೇಗೌಡರ ಕಾಲು ಹಿಡಿದುಕೊಂಡು ಸಹಕಾರ ಪಡೆದುಕೊಂಡು ಅವರು ಕೊಟ್ಟ ಭಿಕ್ಷೆಯಿಂದ ನೀನು ಇಂದು ಶಾಸಕ ಸ್ಥಾನ ಪಡೆದುಕೊಂಡಿದ್ದೀಯಾ ಎಂಬುದನ್ನು ಮರೆಯಬೇಡ ಎಂದು ಶಾಸಕ ನರೇಂದ್ರ ಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಮಂಡ್ಯ ಜಿಲ್ಲೆಗೆ ನಮ್ಮ ನಾಯಕ ಕುಮಾರಣ್ಣ ಕೊಡುಗೆ ಏನು ಎಂದು ಪ್ರಶ್ನಿಸಿರುವ ನಿಮಗೆ ನಾನು ಮಾಹಿತಿ ಕೊಡುತ್ತೇನೆ. ಅವರ ಕೆಲಸಗಳ ಬಗ್ಗೆ ಬಹಿರಂಗ ಚರ್ಚೆಗೆ ಬನ್ನಿ ಎಂದರು. ನಿಮ್ಮ ದುರ್ನಡತೆಗೆ ಇಲ್ಲಿನ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಈಗಾಗಲೇ ಬೇಸತ್ತು ದೂರ ಉಳಿದಿರುವುದು ನಿಮಗೆ ತಿಳಿದಿದೆ. ಮುನಿಸಿಕೊಂಡಿರುವ ಕಾಂಗ್ರೆಸ್ ಮುಖಂಡರು ಮುನ್ನೆಲೆಗೆ ಬನ್ನಿ, ನಿಮಗೆ ರಕ್ಷಣೆಯನ್ನು ನಾವು ಕೊಡುತ್ತೇವೆ ಎಂದರು. ಇನ್ನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನು ಮತದಾರರು ನಿಮಗೆ ಕೊಡಲಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ನಾನೇ ತೆಗೆದುಕೊಳ್ಳುತ್ತೇನೆ. ನೀನು ಒಂದು ಓಟು ಲೀಡ್ ಪಡೆದುಕೊಂಡ್ರೆ ಬೇರೆ ಮಾತನಾಡ್ತೇನೆ ಎಂದು ಸಿಎಸ್ಪಿ ಗುಡುಗಿದರು. 28ರಲ್ಲಿ ಮೂರನೇ ಸ್ಥಾನ ಜೆಡಿಎಸ್ ಪಡೆದಿದ್ದು, ಜಿಲ್ಲಾ ಕ್ಷೇತ್ರಗಳಲ್ಲಿ ಜಯಭೇರಿ ನಡೆಸುವ ಮೂಲಕ ಮೋದಿ ಪ್ರಧಾನಿ ಮಾಡಲು ಯಾವುದೇ ಅಪಪ್ರಚಾರಗಳಿಗೆ ಮತದಾರರು ಕಿವಿ ಕೊಡದೆ ಕುಮಾರಣ್ಣರನ್ನು ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿ ಕೇಂದ್ರಕ್ಕೆ ಕಳುಹಿಸುವಂತೆ ಮನವಿ ಮಾಡಿದರು. ಮಂಡ್ಯದಲ್ಲಿ ಹಣವಂತ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು, ಹೃದಯವಂತ ಮೈತ್ರಿಕೂಟ ನಮ್ಮ ಕುಮಾರಣ್ಣ ಎಂದ ಅವರು, ಸ್ಟಾರ್ ಚಂದ್ರು ನನ್ನ ಗೆಳೆಯ, ಚುನಾವಣಾ ಮುಗಿಯುವಷ್ಟರಲ್ಲಿ ಬೋಲ್ಡ್ ಚಂದ್ರು ಮಾಡಿ ಕಾಂಗ್ರೆಸ್ನವರು ಕಳುಹಿಸುತ್ತಾರೆ ಎಂದು ವ್ಯಂಗ್ಯವಾಡಿದರು. ಯುವ ಜನತಾದಳದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸಭೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಶಾಸಕ ನರೇಂದ್ರ ಸ್ವಾಮಿ ಅವರೇ, ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ನಿಮ್ಮ ದುರಂಕಾರದ ವರ್ತನೆಯನ್ನು ಮತದಾರರು ನೋಡುತ್ತಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುತ್ತಾರೆ ಎಂದರು. ಗ್ಯಾರಂಟಿ ಯೋಜನೆಗಳ ಬೋಗಸ್ ಭರವಸೆಯಿಂದ ನೀವು ಶಾಸಕರಾಗಿದ್ದೀರಿ ನರೇಂದ್ರ ಸ್ವಾಮಿ ಅವರೇ. ಅಧಿಕಾರ ಯಾರಿಗೂ ವಾಸ್ತವದಲ್ಲಿಲ್ಲ. ಆದರೆ ನೀವು ಈ ರೀತಿ ದುರಂಕಾರದಿಂದ ವರ್ತಿಸಿದರೆ ನೀವು ನೆಲ ಕಚ್ಚುವುದು ಶತಸಿದ್ಧ ಎಂದು ಅವರ ವಿರುದ್ಧ ಕಿಡಿಕಾರಿದರು.
ಇನ್ನು ಯಾವುದೇ ರೀತಿ ಒಬ್ಬ ಯೋಧ ದೇಶದ ರಕ್ಷಣೆಗಾಗಿ ಗಡಿಯನ್ನು ಕಾಯುತ್ತಾನೋ ಅದೇ ರೀತಿ ಪ್ರಧಾನಿ ನರೇಂದ್ರ ಮೋದಿಯೇ ದೇಶದ ಅಭಿವೃದ್ಧಿಗಾಗಿ ಸೈನಿಕನ ರೀತಿ ದುಡಿಯುತ್ತಿದ್ದಾರೆ. ದೇಶವನ್ನು ವಿಶ್ವ ಮಟ್ಟದಲ್ಲಿ ಗೌರವಿಸುವಂತಹ ಆಡಳಿತ ನೀಡುತ್ತಿರುವ ನರೇಂದ್ರ ಮೋದಿಯವರು ಮತ್ತೊಮ್ಮೆ ದೇಶದ ಅಧಿಕಾರದ ಚುಕ್ಕಾಣಿ ಹಿಡಿಯಬೇಕೆಂಬ ಉದ್ದೇಶದಿಂದ ನಮ್ಮ ತಾತ ದೇವೇಗೌಡ ಸಾಹೇಬ್ರು ದಿಟ್ಟ ನಿರ್ಧಾರ ತೆಗೆದುಕೊಂಡು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಈ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ದು, ರಾಜ್ಯದ 28 ಲೋಕಸಭಾ ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಲು ಬೆಂಬಲಿಸಿ ಎಂದ ಅವರು, ಏಪ್ರಿಲ್ 4ರಂದು ಕುಮಾರಣ್ಣ ನಾಮಪತ್ರ ಸಲ್ಲಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಎರಡೂ ಪಕ್ಷಗಳ ಕಾರ್ಯಕರ್ತರು ಆಗಮಿಸುವಂತೆ ಕೋರಿದರು. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಮಾತನಾಡಿ, ಹಿಂದುಳಿದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಏನಾದರೂ ಕೊಡುಗೆ ನೀಡಿದರೆ ಅದು ಜೆಡಿಎಸ್ ಪಕ್ಷ ಮಾತ್ರ. ಸಂವಿಧಾನದ ಆಶಯಗಳನ್ನು ಯಥಾವತ್ತಾಗಿ ಜಾರಿಗೊಳಿಸಿದವರು ನಮ್ಮ ವರಿಷ್ಠರಾದ ಮಾಜಿ ಪ್ರಧಾನಿ ದೇವೇಗೌಡರು ಎಂಬುದನ್ನು ನನ್ನ ದಲಿತ ಸಮುದಾಯ ಅರ್ಥ ಮಾಡಿಕೊಳ್ಬೇಕು ಎಂದರು. ಪ್ರಧಾನಿ ಮೋದಿ ಮತ್ತು ದೇವೇಗೌಡರು ಇಂದಿಗೂ ನಾವು ಶೂದ್ರ ಸಮಾಜದಿಂದ ಬಂದಿದ್ದು ಸಂವಿಧಾನದಿಂದ ಆಡಳಿತ ನಡೆಸುತ್ತಿದ್ದೇವೆಂದು ಹೇಳುತ್ತಾರೆ. ದಲಿತರಿಗೆ ಮೀಸಲಿಟ್ಟಿದ್ದ 11,000 ಕೋಟಿ ಹಣವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡಿದೆ. ಅಲ್ಲದೆ ಕಾಂಗ್ರೆಸ್ ಪಕ್ಷದವರು ಅಂಬೇಡ್ಕರ್ ಅವರಿಗೆ ಚುನಾವಣೆಯಲ್ಲಿ ಸೋಲಿಸಿ ಅಪಮಾನ ಮಾಡಿದೆ. ಅದೇ ರೀತಿ ಇಂದು ಮಲ್ಲಿಕಾರ್ಜುನ ಖರ್ಗೆರವರಿಗೆ ಮೋಸ ಮಾಡಲು ಹೊರಟಿದ್ದಾರೆ. ವಿರೋಧಿಗಳ ಯಾವುದೇ ಅಪಪ್ರಚಾರಗಳಿಗೆ ಕಿವಿಗೊಡದೆ ಕುಮಾರಣ್ಣನನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ಇನ್ನು ರಾಜ್ಯಸಭಾ ಸದಸ್ಯ ಜಗ್ಗೇಶ್, ಮಾಜಿ ಸಚಿವರಾದ ಡಿಸಿ ತಮ್ಮಣ್ಣ, ನಾರಾಯಣಗೌಡ, ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಡಿ ಜಯರಾಮು, ಜಿಲ್ಲಾಧ್ಯಕ್ಷ ಡಿ ರಮೇಶ್, ತಾಲೂಕು ಅಧ್ಯಕ್ಷ ವಿಶ್ವನಾಥ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಗೆದ್ದಿದ್ದಂತ ಇವತ್ತಿನ ಶಾಸಕರು ಅವತ್ತು ಯಾವ ಪಕ್ಷಕ್ಕೂ ನಾವು ಮರ್ಕೋತಿ ಆಟ ಆಡ್ತಾ ಇದ್ದೋ ಚಿಕ್ಕದ್ರಲ್ಲಿ, ಯಾವ ಮರದಿಂದ ಯಾವ ಮರಕ್ಕೆ ಬೇಕಾದ್ರೂ ಜಿಗಿಬೋದಿತ್ತು. ಹಂಗೆ ನಮ್ಮ ಯಡಿಯೂರಪ್ಪ ಮರಕ್ಕೆ ಜಿಗ್ದಿದ್ರು, ಮಂತ್ರಿನೂ ಆದ್ರು. ಜೀವನದಲ್ಲಿ ಮಂತ್ರಿ ಯಾಕೆ ಆಯ್ತಿರ್ಲಿಲ್ಲ ಪಾಪ, ಇವತ್ತು ಮಾಡಕ್ ಆಯ್ತಾ ಇಲ್ಲ, ಅದು ಆಡ್ತಾವ್ರೆ. ಅಂತ ಮಂತ್ರಿ ಮಾಡಿದಂತ ಯಡಿಯೂರಪ್ಪ ಅವರಿಗೆ ವಿಧಾನಸೌಧದಲ್ಲಿ ತೊಡೆ ತಟ್ಟಂತ ನಿಯತ್ತಿಲ್ದವ್ರು ನೀವು. ನಿಮ್ಮಿಂದ ಇನ್ನೇನು ನಿಮ್ಮ ಮಳವಳ್ಳಿ ತಾಲೂಕಿನಲ್ಲಿ ನಿಮ್ಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ? ನರೇಂದ್ರ ಸ್ವಾಮಿ ಅವರೇ, ಬಹುತೇಕ ನಾನು ಮೊನ್ನೆ ಸಾಕಿಗೆ ಸರ್ಗೂರ್ಗೆ ಬಂದಿದ್ದೆ. ನಮ್ಮ ಶಿವಲಿಂಗೇಗೌಡರು, ಪುಟ್ಟಸ್ವಾಮಿಗೌಡರು ತಮ್ಮವ್ರು ತೀರ್ಕೊಂಡಿದ್ರು. ರಾತ್ರಿ 10 ಗಂಟೆಲಿ ನಾನು ಬಂದೆ. ಬಹಳ ಹೊತ್ತು ನನಗೆ ನನ್ನ ಬಹಳ ಹಿತೈಷಿಗಳು ಇಲ್ಲಿ ಅವರು ಒರಿಜಿನಲ್ ಕಾಂಗ್ರೆಸ್ಸಿಗರಾದ್ರು. ನನ್ನ ಪ್ರತಿ ಚುನಾವಣೆಯಲ್ಲಿ ಬಂದು ನನಗೆ ಆರ್ಥಿಕವಾಗಿ ಶಕ್ತಿ ಕೊಟ್ಟಂತ ಕುಟುಂಬ ಅದು. ನಾನು ಹಲವಾರು ಬಾರಿ ಬಂದ್ಬಿಡಿ ನಮ್ಮ ಪಾರ್ಟಿಗೆಲ್ಲ ಅಂತ ಕರೆದೆ. ಏ ಹಂಗೆಲ್ಲ ಆಗಲ್ಲ, ನಾವು ಒರಿಜಿನಲ್ ಕಾಂಗ್ರೆಸ್ರು.
ಪುಟ್ಟಸ್ವಾಮಿಗೌಡ್ರು ಎಂತ ಹಿರಿಯರು. ಮೊನ್ನೆ ಅಲ್ಲಿ ಹೇಳ್ತಾ ಇದ್ರು, 1 ಗಂಟೆ ನಾನು ಸರ್ಗೂರು ಕೂತಿದ್ದೆ. ಮೊನ್ನೆ ಇವರೇ ಕಣಪ್ಪ ಪಾರ್ಟಿ ಅಧ್ಯಕ್ಷರಾಗಿ ಬಹಳ ನಾವು ಬೇಡಕಂದ್ರೆ ಯಾವ್ದು ಕೇಳಿಲ್ಲ, ಓಟ್ ಹಾಕ್ಸಿದ್ರು, ಇವ್ರನ್ನ ಮನೆ ಕಾಲೇ ತಳ್ಬಿಟ್ಟು ಹೊರ್ಟೋದ್ರು ಈ ಕ್ಷೇತ್ರದ ಶಾಸಕರು ಅಂತೇಳಿ ಪಾಪ ಜನಸಾಮಾನ್ಯರು ಮಾತಾಡ್ತಾ ಇದ್ರು. ಅದು ರಾತ್ರಿ 10:30 ಗಂಟೆ ಸರ್ಗೂರಲ್ಲಿ. ಪಾಪ ತಳ್ಳೋದೇ ಕೆಲಸ. ಇನ್ನು ಯಡಿಯೂರಪ್ಪ ಅವರೇ ನೀವು ತೊಡೆ ತಟ್ಟಂತವ್ರು, ಇನ್ನು ಪುಟ್ಟಸ್ವಾಮಿಗೌಡ್ರ ಮಗನ್ ಬಿಡ್ತೀರೇನ್ರಿ? ಹೇಳಿದ್ರು ಡಾಕ್ಟರ್ ಅಂದಾನಿ ಅವರು ಏನ್ ಮಾಡಿದಿರಿ ಅಂತಕ್ಕಂಥದ್ದನ್ನ. ಇವತ್ತು ಒಂದು ಶಿಕ್ಷಣ ಕ್ರಾಂತಿ ನಡೀತು. ಇದೇ ಯಡಿಯೂರಪ್ಪರು ಕುಮಾರಣ್ಣವರ ಬಿಜೆಪಿ ಜೆಡಿಎಸ್ ಪಕ್ಷದ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಈ ನಾಡಿನಲ್ಲಿ ಇವತ್ತು ಬಸವರಾಜ ಹೊರಟ್ಟಿ ಸಾಹೇಬರು ಇದ್ದಾರೆ ಬಿಜೆಪಿ ಪಕ್ಷದಲ್ಲೇ. ಬರ್ತಾರೆ, ಎಲ್ಲೂ ಹೋಗಲ್ಲ. ಒಂದು 5 ನಿಮಿಷ ಅವರು ಎಲ್ಲ ಫೋನ್ ಮಾತಾಡ್ಬಿಟ್ಟು ಬರೋಕೆ ಹೋಗ್ತಾ ಇದ್ದಾರೆ ಅಣ್ಣ. ಒಂದು ಶಿಕ್ಷಣ ಕ್ರಾಂತಿ ನಡೀತು. ಸ್ವತಂತ್ರ ಬಂದ ಆ 2006 ಗಂಟೆ ಇದ್ದಂತ ಹೈಸ್ಕೂಲ್ಗಳಿಗೆ 1000 ಹೊಸ ಹೈಸ್ಕೂಲ್ಗಳು, 1200 ಹೊಸ ಹೈಸ್ಕೂಲ್ಗಳನ್ನ ಈ ರಾಜ್ಯಕ್ಕೆ ಕೊಟ್ಟರು. 600 PU ಕಾಲೇಜುಗಳನ್ನು ಕೊಟ್ಟರು. ನನ್ನ ಗ್ರಾಮಾಂತರ ಪ್ರದೇಶದ ಬಡವರ ಮಕ್ಕಳು, ಎಲ್ಲ ಸಮುದಾಯಕ್ಕೆ ಸೇರಿದಂತ ಬಡವರ ಮಕ್ಕಳು ಅವರವರ ಪರಿಮಿತಿನಲ್ಲಿ ಅವರು ವಿದ್ಯಾವಂತರಾಗಬೇಕು ಅಂತ. ಕುಮಾರಣ್ಣ ಯಾರು ಅಂತಕ್ಕಂಥದ್ದು ನಿಮ್ಗೆ ಸದನದ ಒಳಗೆ ತೋರಿಸ್ತಾ ಇದ್ದು, ಸದನದ ಒಳಗೆ ತೋರಿಸ್ತಾ ಇದ್ದು. ನಾಚಿಕೆ ಆಗಲ್ವೇನ್ರಿ? ನಿಮ್ಮ ಸದಸ್ಯತ್ವ ಕಳ್ಕೊಂಡು ಕೂತಿದ್ರಿ, ಡೆಲ್ಲಿ ಒಳಗೆ ಬಂದು ದೇವೇಗೌಡರ ಕಾಲ್ ಕಟ್ಕೊಂಡ್ರಿ. ನಾಚಿಕೆ ಆಗಲ್ಲ? ಜೀವನದಲ್ಲಿ ಚುನಾವಣೆಗೆ ನಿಲ್ಲುವಾಗಿರ್ಲಿಲ್ಲ. ಇವತ್ತು ನೀವು ಮತ್ತೊಮ್ಮೆ ಶಾಸಕರಾಗಿ ನೀವು ಬಂದು ಇವತ್ತು ಈ ಕ್ಷೇತ್ರದಲ್ಲಿ ಆಗಿದ್ರೆ ಅದು ದೇವೇಗೌಡರು ಕೊಟ್ಟ ಭಿಕ್ಷೆ ಅಂತಕ್ಕಂಥದ್ದನ್ನ ಮಾತಾಡಕ್ಕೆ ನಮ್ಗೆ ನಾಲ್ಗೆ ಇದ್ದೀರಿ. ಒಕ್ಕಲ್ತನ ಮಾಡ್ತಕ್ಕಂಥವನು ಬರೀ ಒಕ್ಕಲಿಗರೇ ಅಲ್ಲ. ಇವತ್ತು ನನ್ನ ದಲಿತರ ಯಜಮಾನರ ಕೈಲಿ ನನ್ನ ಕಣದನ್ನು ರಾಶಿ ಪೂಜೆ ಮಾಡಿ ಇವತ್ತು ನಾನು ಪ್ರತಿ ಸಂಕ್ರಾಂತಿನಲ್ಲಿ ಹುಲ್ಲಾಕ್ತೀವಿ. ಗೊತ್ತಪ್ಪ ನಿಮ್ಗೆ? ಹುಲ್ಲಾಕ ಬಂದ್ರೆ, ಹುಲ್ಲಾಕ ಬಂದ್ರೆ ಗೊತ್ತೇನ್ರಿ? ಯಾರ್ದೋ ಗಡಿನಲ್ಲಿ ಎಲ್ಲೋ ಆಟ ಆಡ್ಕೊಂಡಿದ್ದವರು ಕಾಂಗ್ರೆಸ್ ಪಾಪ ನೀನು ಇಂಡಿಪೆಂಡೆಂಟ್ ಆಗೋ, ಇಲ್ಲ ಇನ್ನೊಂದಾಗೋ ಇನ್ನೊಂದಾಗೋ, ನೀನ್ ತೋರಿಸು ನಿನ್ನ ವ್ಯಕ್ತಿತ್ವನ. ಸಿದ್ದರಾಮಯ್ಯರ ವ್ಯಕ್ತಿತ್ವ ನಿನ್ಗೆ ಗೊತ್ತೇನಪ್ಪ? ಕೇಳು, ಈ ಪುಟ್ಟರಾಜು ವ್ಯಕ್ತಿತ್ವ ಏನು ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಲೇ, ಅವ್ನು ಎಲ್ಲೇ ಮೇದ್ರು ತಗೊಂಡೋಗಿ ದೇವೇಗೌಡರ ರಾಜಕೀಯ ಕೊಟ್ಟಿಗೆ ಇಕ್ಕಿ ಹಾಕ್ತಾನೆ ಕಣೋ ಪುಟ್ಟರಾಜು, ಯಾಕೆ ಅವ್ನು ಅಷ್ಟೊಂದು ಬಲವಂತ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ನಿಯತ್ತಲ್ಲಿ ರಾಜಕಾರಣ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ನಾವು. ಆ ನಿಯತ್ತಲ್ಲಿ ರಾಜಕಾರಣ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು.
ದೇಶಕ್ಕೆ ಗೊತ್ತು.
ನಮ್ ಡಾಕ್ಟರ್ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷರು, ನಾನು ಬೆಳಿಗ್ಗೆ ಫೋನ್ ಮಾಡಿದ್ದೆ, ಅದ್ ಹೆಂಗ್ರಿ ಅವನ ಜೊತೆ ವೇದಿಕೆ ಹಂಚ್ಕೋತೀನಿ ಅಂತ ಹೇಳಿ. ಏನ್ ಮಾಡೋದು, ಕ್ಷೇತ್ರ ಜನ ಶಾಸಕರು ಮಾಡ್ಬಿಟ್ಟಾರೆ, ಹೋಗ್ಲೇಬೇಕಲ್ಲ ಪುಟ್ಟಣ್ಣ ಅಂದ್ರು. ಶಿವಣ್ಣ ಅವರೇ, ನಿಮ್ಗೆ ಎಷ್ಟು ಮಾನಸಿಕವಾಗಿ ನೋವು ಕೊಟ್ಟಿದಾರ್ರಿ.
ನಿಮ್ಗೆ ಎಷ್ಟು ಮಾನಸಿಕವಾಗಿ ನೋವು ಕೊಟ್ಟಿದ್ದಾರೆ ದೊಡ್ಡಪುರ ಶಿವಣ್ಣ ಅವ್ರಿಗೆ. ಇರಿ ಸರ್, ನನ್ನ ಜೊತೆ ಹಂಚ್ಕೊಂಡಿದ್ದಾರೆ ಅವರು. ಅದು ನಿಮ್ ಕುರುಬ ಸಮಾಜಕ್ಕೆ ಮಾಡಿದ ಅವಮಾನ ಅಲ್ವೇನಪ್ಪ? ಅದ್ ನೀವು ವೇದಿಕೆ ಹಂಚ್ಕೋತೀರಿ? ನನ್ನ ಡಾಕ್ಟರ್ ಅಂದಾಜಿಯವರಿಗಿಂತ ನನ್ನ ದಲಿತ ನಾಯಕರು ಬೇಕೇನ್ರಿ? ಅವ್ನು ನೋಡಿ ಬೇಕು ಕಳವ. ರಾಜಕಾರಣದಲ್ಲಿ ನಾನು ಸೋತೀನಿ, ಅವನು ಸೋತೀನಿ, ಬಿಟ್ಬಿಡಿ ಅದನ್ನ. ಏನು ಜನ ಎದುರಿಸಿ ರಾಜಕಾರಣ ಮಾಡ್ತಾರೆ. ಜನ ಎದುರಿಸಿ ರಾಜಕಾರಣ ಮಾಡ್ತಾರೆ. ಸ್ವಾಮಿ, 2000 ಇಸ್ವಿನಲ್ಲಿ ಇದೇ ದೇವೇಗೌಡರ ನೆರಳಲ್ಲಿ ಬೆಳೆದಂತ ಒಬ್ಬ ಮಹಾನಾಯಕ ಇವತ್ತು ಕಾಂಗ್ರೆಸ್ ಹೋಗೋರು ಪಾಪ. ಅವ್ರ ಬಗ್ಗೆ ಗೌರವ ಇಲ್ಲ ನಮ್ಗೆ. ಯಾರು ಬರ್ತೀರಿ ಕ್ಯಾನ್ವಾಸ್ಗೆ? ದೇವೇಗೌಡರು ಬರೋ ಬಂದು ಅಡ್ಡಡ್ಡ ಮನೆಗೆ ಮಳವಳ್ಳಿ ಅಂದ್ರು. ದೇವೇಗೌಡರು ಮನೆಯಲ್ಲಿ ಒಂದು ತಿಂಗಳು ಠಿಕಾಣಿ ಹೊಡೆದ ಜಿಲ್ಲಾಧ್ಯಕ್ಷರಾಗಿ. ಡಾಕ್ಟರ್ ಇಂದ್ರೇಶ್ ಅವರೇ, ಯಾರು ಬರ್ತೀರಿ ಬಂದ್ಬಿಡಿ, ಮನೆಗೆ ಅಡ್ಡಡ್ಡ ಮಳವಳ್ಳಿ ಅಂದ್ರು. ದೇವೇಗೌಡರ, ರಾಮಕೃಷ್ಣ ಹೆಗಡೆ ಅವರ, ಬೊಮ್ಮಾಯಿ ಸಾಹೇಬ್ರವರ ನೆರಳಲ್ಲಿ ಬೆಳೆದಂತವರು. ಹಿರಣ್ಣ, ನಾನು ಹೇಳಕ್ಕೆಲ್ಲ ಹೆಸರು ನೀನ್ ಯಾಕಂದ್ರೆ ಮಾತಾಡಿಯ? ಅವತ್ತು ಈ ಮಹಾಜನತೆ ಆಶೀರ್ವಾದದಿಂದ ಮನೆ ಮನೆಯಲ್ಲಿ ಚಂದ ಎತ್ತಿ 1 ರೂಪಾಯಿ ದುಡ್ಡನ್ನ ಪಾರ್ಟಿಯಿಂದಾಗಲಿ ದೇವರ ಮನೆಯಿಂದಾಗಲಿ ತರಿಸ್ದೆ. ಈ ಮಳವಳ್ಳಿ ತಾಲೂಕಿನ ಮಹಾಜನತೆಯಿಂದಲೇ ಕಲೆಕ್ಟ್ ಮಾಡಿ 11,75,000 ಲೀಡ್ ಕೊಟ್ಟು ದೇವೇಗೌಡರನ್ನ ಜಯಕ್ಕೆ ನಾಂದಿ ಹಾಡಿದಂತ ಕ್ಷೇತ್ರ ಕಂಡಿದ್ರು. ಜನವರಿ 26ನೇ ತಾರೀಕು ನಾನು ಬಿಜೆಪಿ ಪಕ್ಷದ ಮುಖಂಡರು ಕೂತಿದ್ದಾರೆ. ಇನ್ನು ವಿಚಾರಕೊಂಡು ನಮ್ಮ ನಾರಾಯಣಗೌಡರು ಚೆನ್ನಾಗಿ ಮಾತಾಡ್ತಾರೆ. ಆಯ್ತಪ್ಪ, ಇದೊಂದು ಚಾಲೆಂಜ್ ಮಾಡೋಣ. ನನ್ನ ಮಳವಳ್ಳಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದಲ್ಲಿ ನಿನಗಿಂತ ಒಂದು ಓಟ್ ನಾವು ಮುಂದೆ ತಗೊಳ್ಳದೇ ಇದ್ರೆ ಈ ಸಲ ಮುಂದೆ ಮಾತಾಡೋಣ. ನನ್ನ ಬಿಜೆಪಿ ನಾಯಕರನ್ನು ಮುಂದಿಟ್ಕೊಂಡೆ ನಾನೇ.